ಹಾಯ್, ಹಲೋ, ನಮಸ್ಕಾರ. ಜಾನು ವ್ಲಾಗ್ Jaanu Kannada vlogs ಗೆ ಸ್ವಾಗತ. ನೈಟ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ನನ್ನ ಮಗಳು ನಾನೆಲ್ಲೋ ಹೋಗ್ತಾ ಇದ್ದೀನಿ ಅಂತ ನನ್ನ ಬಿಡ್ತಾನೇ ಇಲ್ಲ. ಎಲ್ಲಿಗೆ ಹೋಗ್ತೀನಿ ನಾನು? ಎಲ್ಲೂ ಹೋಗಲ್ಲ ಮಗ್ನೆ. ಇಳಿಯವ ಕೆಳಕ್ಕೆ, ಇಳಿಯವ, ಇಳಿ ಕೆಳಕ್ಕೆ. ಇದನ್ನ ಚೂಡಿದಾರ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾಳೆ ಅವಳು. ನೈಟಿ ಹಾಕ್ಕೊಂಡಿದ್ದೆ, ನೈಟಿ ಹಾಕೊಂಡದ್ರಲ್ಲಿ ನೈಟ್ ಡ್ರೆಸ್ ನೋಡೋಣ ಅಂತ ಹಾಕ್ಕೊಂಡಿದ್ದೆ. ಸುಮಾರು ದಿನ ಆಯ್ತು ಇದು ತಂದಿಟ್ಟು, ಬಟ್ ಹಾಕ್ಕೊಂಡಿದ್ದಿಲ್ಲ. ಯಾಕಂದರೆ ಬ್ರೆಸ್ಟ್ ಫೀಡ್ ಮಾಡ್ತಾ ಇದ್ದಲ್ಲ, ಅದಕ್ಕೆ ಹಿಂಸೆ ಆಗೋದು. ಇವಾಗ ಹಾಲೆಲ್ಲ ಬಿಡಿಸಿದ್ದೀನಿ, ಅದಕ್ಕೆ ಇವಾಗ ತೆಗೆದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ನನ್ನ ಮಗಳು ಎಲ್ಲೋ ಹೋಗ್ತಾಳೆ ನಮ್ಮಮ್ಮ ಅಂತ ಬಿಡ್ತಾನೇ ಇಲ್ಲ ಕೆಳಗೆ. ಇಳಿಯವ, ಇಳಿಯವ ಕೆಳಕ್ಕೆ.
ಇವತ್ತೊಂದು ರೆಸಿಪಿ ಸೇರ್ ಶೇರ್ ಮಾಡೋಣ ಅಂದ್ಕೊಂಡೆ. ಅದೇ EGG BURJI. ಆಲ್ಮೋಸ್ಟ್ ಎಲ್ಲರಿಗೂ ಬರುತ್ತೆ, ಬಟ್ ನಮ್ಮನೇಲಿ ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಸ್ವಲ್ಪ ಬಾಣಲೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸಾರಿ ಒಂದೆರಡು ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ. ಕಾಯಿ ತುರಿ ಜಾಸ್ತಿನಾದರೂ ಹಾಕ್ಕೋಬೋದು, ಸ್ವಲ್ಪನಾರು ಹಾಕ್ಕೋಬೋದು. ನಮ್ಮನೇಲಿ ಸ್ವಲ್ಪನೇ ಹಾಕ್ಕೊಳ್ಳೋದು. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಮಾಗಿದ್ಮೇಲೆ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಬಾಡಿಸ್ಕೋಬೇಕು. ಹಸಿ ಹಸಿ ಸ್ಮೆಲ್ಲಿದ್ದರೆ ಟೇಸ್ಟ್ ಇರೋಲ್ಲ EGG BURJI. ಮತ್ತು ಚೆನ್ನಾಗಿ ಸ್ವಲ್ಪ ಲೋ ಫ್ಲೇಮಲ್ಲೇ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಾದಮೇಲೆ ಒಂದು ಹತ್ತು ಮೊಟ್ಟೆನ ಒಡೆದು ಹಾಕ್ಕೊಂಡಿದ್ದೀನಿ ಒಡೆದು ಹಾಕ್ಕೊಂಡಿದ್ದೀನಿ ಇನ್ನೊಂದು ಸ್ವಲ್ಪ ಬೆಚ್ಚಗಾಗಲಿ, ಆಮೇಲೆ ಇದು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಚೆನ್ನಾಗಿ ಬಾಡಿಸ್ಕೋಬೇಕು. ನನ್ನ ಮಗಳು ವೀಡಿಯೋ ಮಾಡ್ತಾಯಿದ್ದಾಳೆ ಪಕ್ಕದಲ್ಲಿ ಕೂತ್ಕೊಂಡು, ಈ ಕಡೆ ಆ ಕಡೆನೋ ಇಟ್ಕೊತಾ ಇದ್ದಾಳೆ ವೀಡಿಯೋ ಫೋನ. ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಈ ಥರ ಕಾಣುತ್ತೆ. ಕೊನೆಗೂ EGG BURJI ರೆಡಿ ಆಯಿತು. ಇಷ್ಟೇ.